ಭಾಳ ವಿಶೇಷತೆ ಇದೇನಂದರೆ ಫ್ಯಾಟು ಏಯ್ಟ್ ಪಾಯಿಂಟ್ ಫೈವ್ ಬರುತ್ತೆ. ಒಂದು ವರ್ಷ ಆಗಿದೆ ಮನೇಲಿ ಹುಟ್ಟಿರೋದು. ಒಂದಿಷ್ಟು ಬರ್ಬೋದು ಸರ್ ಬಂದರೆ, ಇನ್ನು ಕೆಳಗಡೆ ದಪ್ಪ ಆಗತ್ತೆ ಹೊರತು ಹೈಟ್ ಬರೋಲ್ಲ ಇದು. ತಿರುಪತಿ ವೆಂಕಟರಮಣ ಸ್ವಾಮಿಗೆ ಪುಂಗನೂರು ಹಸು ಹಾಲೆ ಅಭಿಷೇಕ ಮಾಡೋದು, ತುಪ್ಪ ಸಹಿತ ಇದೇ ಮಾಡೋದು. ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಕೊಟ್ಟಿರೋ ಹಸು ಪುಂಗನೂರು ಹಸು ಆಗಿರೋದ್ರಿಂದ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಹೀ ಹಾಲೆ ಮತ್ತು ತುಪ್ಪ ಅಭಿಷೇಕ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಕಡೆ ಲಾಸ್ಟಲ್ಲಿರೋದು ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಲೀಟ್ರ್ ಕೊಡುತ್ತೆ, ಇಪ್ಪತ್ನಾಲ್ಕು ಲೀಟ್ರ್ ಒಂದು ದಿನಕ್ಕೆ.
ಎಷ್ಟು ಲೀಟ್ರ್ ಸರ್?
ಜಾಫ್ರಾಬಾದಿನಲ್ಲಿ ಇದು ಒಳ್ಳೆ ಸೆಲೆಕ್ಟೆಡ್ ಹಾಸು ಹಾಲು ಕೊಡೋ ತಳಿಗಳಿದು. ಭಾವನಗರದು, ಗುಜರಾತದು. ಗಿರಲ್ಲಿ ಇದು ಶುದ್ಧವಾದ ತಳಿ. ನಿಮ್ಗೆ ಒಂದು ದಿನಕ್ಕೆ ಇದು ಕನಿಷ್ಠ ಅಂದರೆ ಇಪ್ಪತ್ತು ಲೀಟ್ರ್ ಮೇಲೆ ಕೊಡುತ್ತೆ. ಆ ಮಾವಿನ ಎಲೆ ಇದ್ದಂಗೆ ಬರಬೇಕು ಕಿವಿ, ಯಾವಾಗಲೇ ಅದು ಗಿರು ಬ್ರೀಡ್ ಬರೋದು. ಮಾವಿನ ಎಲೆ ಸುರುಳಿ ಇರುತ್ತೆ ನೋಡಿ, ಆ ರೀತಿ ರೊಟೇಟ್ ಆಗಿರುತ್ತೆ ನೋಡಿ. ಕೊಂಬು ಅಷ್ಟೇ ಮೇಲೆ ಹೋಗಿರ್ಬಾರ್ದು, ಹಿಂಗೆ ಬಂದು ಹಿಂಗೆ ಹೋಗ್ಬೇಕು ಬ್ರೀಡ್ಗೆ. ಅದು ಪ್ಯೂರ್ ಬ್ರೀಡ್ ಇದೆ ಅಂತ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬರೋ ಸಮಯದಲ್ಲಿ ಎಪ್ಪತ್ತಾರು ತಳಿ ಇತ್ತಂತೆ. ಈಗ ಪ್ರೆಸೆಂಟ್ ಮೂವತ್ತೆರಡು ತಳಿ ಇದೆ. ಆ ಮೂವತ್ತೆರಡು ತಳಿನಲ್ಲೂ ಒಂದು ಹದಿನೆಂಟರಿಂದ ಇಪ್ಪತ್ತು ತಳಿ ಸಿಗತ್ತೆ. ನಮ್ಮಲ್ಲಿ ಈಗ ಒಂದು ಹದಿನೆಂಟು ತಳಿ ನಾವೀಗ ಒಂದೊಂದೇ ಕಲೆಕ್ಟ್ ಮಾಡಿ ಅಷ್ಟು ಮಾಡಿದ್ದೀವಿ ಸರ್. ಒಂದೇ ಸತಿ ಬಂದರೆ ಒಂದು ಹದಿನೆಂಟು ತಳಿ ನೋಡ್ಕೊಂಡು ಹೋಗ್ಬೋದು ನಮ್ಮ ಗೋಶಾಲೆನಲ್ಲಿ. ಈಗ ಬೆಳಗ್ಗೆ ಕರು ಹಾಕಿರೋದು ದೇವಣಿ ತಳಿ. ಇದರಮ್ಮ ಲಕ್ಷ್ಮಿ
ಸರ್, ಈಗ ಈಗ ನೀವು ಆ, ಪ್ರತಿ ದಿನ ಎಷ್ಟು ಲೀಟರ್ ಹಾಲು
ಸರ್, ನಮ್ಮದು ಪ್ರತಿನಿತ್ಯ ಈಗ ಮುನ್ನೂರು ಲೀಟ್ರು ರೆಡಿ ಇದೆ ಸರ್ ಸದ್ಯಕ್ಕೆ. ಬೆಳಗ್ಗೆ ಒಂದು ಬೆಳಗ್ಗೆ ಸಂಜೆ ಸೇರಿಸಿ ಬೆಳಗ್ಗೆ ನಮಗೊಂದು ನೂರ ಎಂಬತ್ತು ಲೀಟ್ರು ಆ ರೀತಿ ಬರುತ್ತೆ, ಸಂಜೆ ಒಂದು ನೂರ ಇಪ್ಪತ್ತು ಲೀಟ್ರು.
ಬೆಳಗ್ಗೆ
ಮಾ ಹಾಲು ಬೆಳಗ್ಗೆ ಹೊತ್ತಿಂದೆಲ್ಲ ಸಂಪೂರ್ಣ ಮಾರಾಟ ಮಾಡ್ತೀವಿ. ಸಂಜೆ ಒಂದು ಐವತ್ತು ಲೀಟ್ರ್ ಇಟ್ಕೊಂಡು ಮಿಕ್ಕಿದ್ದು ಅದನ್ನು ಮಾರಾಟ ಮಾಡ್ತೀವಿ. ಯಾಕೆ ಇಟ್ಕೊತಾ ಇದ್ದೀವಿ ಅಂದರೆ ತುಪ್ಪ ಬೆಣ್ಣೆ ಜನಗಳಿಗೆ ಒಳ್ಳೆ ಉತ್ಕೃಷ್ಟ ನಾಟಿ ಹಸು ಸಿಕ್ಕಲಿ ಅಂತ ಮಾಡ್ತಾಯಿದ್ದೀವಿ. ಹಾಲಿಗೆ ತುಂಬ ಬೇಡಿಕೆ ಇದೆ.
ಆ, ಡೆಲಿ ಇಲ್ಲಿ ಸುತ್ತಮುತ್ತ ಭಾಗ?
ಹಾಂ ಸರ್, ನಾವು ಇಲ್ಲಿ ಒಂದು ನಾಲ್ಕೈದು ಕಿಲೋಮೀಟ್ರ್ ಸುತ್ತಮುತ್ತ ಭಾಗದಲ್ಲಿ ಡೆಲಿವರಿ ಕೊಡ್ತೀವಿ. ಕೆಲವರು ಮಲ್ಲೇಶ್ವರಮ್ಮು, ಯಶವಂತಪುರ, ರಾಜಾಜಿ ಅವರೇ ಬಂದು ಕರ್ಸ್ಕೊಂಡು ಹೋಗ್ತಾರೆ. ಬೆಳಗ್ಗೆ ನಾಲ್ಕರಿಂದ ಆರು ಹಾಲು ಕರಿತೀವಿ, ಮಧ್ಯಾಹ್ನ ಮೂರಿಂದ ಐದು ಕರಿತೀವಿ. ಅವ್ರು ಬಂದರೆ ಅವ್ರು ಯಾವ ಹಸು ಬೇಕೋ ಅವ್ರ ಪಕ್ಕದಲ್ಲೇ ಕೂರ್ಸ್ಕೊಂಡು ನಮ್ಮವ್ರು ಕರೆದು ಕೊಡ್ತಾರೆ, ತೊಗೊಂಡು ಹೋಗ್ಬೋದು ಹಾಲು. ಮತ್ತು ಗಿರ್ ಹಸುದು ಮತ್ತು ಪುಂಗ್ನೂರ್ದು ಎರಡು ಸಪ್ರೇಟಾಗಿ ತುಪ್ಪ ಮಾಡ್ತೀವಿ. ಅದು ಎರಡು ಸಪ್ರೇಟ್ ಸಪ್ರೇಟಾಗಿ ಸೇಲ್ ಮಾಡ್ತೀವಿ.
ಪುಂಗನೂರು ಎಷ್ಟು ಲೀಟ್ರ್ವರೆಗೂ ಹಾಲು ಕೊಡುತ್ತೆ?
ಪುಂಗನೂರು ಒಂದು ಟೈಮ್ಗೆ ಮ್ಯಾಕ್ಸಿಮಮ್ ನಿಮ್ಗೆ ಒಂದೂವರೆ ಲೀಟ್ರ್ ಕೊಡುತ್ತೆ. ಅದು ಸ್ಟಾರ್ಟಿಂಗು ಕರು ಹಾಕಿದ್ದು ಒಂದು ಎರಡು ಮೂರು ತಿಂಗಳಲ್ಲಿ ಬೆಳಗ್ಗೆ ಒಂದೂವರೆ, ಸಂಜೆ ಒಂದು ಲೀಟ್ರ್ ಆ ರೀತಿ ಕೊಡ್ತೈತೆ ನಮ್ಮಲ್ಲಿ. ಪಾರ್ಕರ್ ಹಸು ಕರು ಇದು,
ತಾರ್ಪಾರ್ಕರ್.
ತಾರ್ ಪಾರ್ಕರ್ದು. ಇವೆರಡು ನಮ್ಮ ಪುಂಗ್ನೂರ್ದು. ದಮ್ಮ the the the
ಎಷ್ಟು ಹೈಟ್ ಬರುತ್ತೆ ಸರ್ ಇದು?
ಸರ್ ಮ್ಯಾಕ್ಸಿಮಮ್ ಒಂದು ಎರಡೂವರೆ ಅಡಿ ಬರ್ಬೋದು ಸರ್. ಒಂದು ವರ್ಷ ಆಗಿದೆ ಮನೇಲಿ ಹುಟ್ಟಿರೋದು.
ಹ್ಞೂ ಹ್ಞೂ ಇಷ್ಟೇನಾ ಬೆಳವಣಿಗೆ ಅಥವಾ ಇನ್ನೂ ಬೆಳವಣಿಗೆ ಆಗುತ್ತೆ ಸರ್?
ಇನ್ನು ಒಂದಿಷ್ಟು ಬರ್ಬೋದು ಸರ್ ಬಂದರೆ.
ಹಾಂ ಹಾಂ.
ಇನ್ನೇನಿರೋ ಇನ್ನು ಕೆಳಗಡೆ ದಪ್ಪ ಆಗತ್ತೆ ಹೊರತು ಹೈಟ್ ಬರೋಲ್ಲ ಇದು. ಬಾ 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 ನಮ್ಮ.
ತಿರುಪತಿಗೆ ಸಹ ಅಭಿಷೇಕ ಮಾಡ್ಬೋದು.
ಹೌದು, ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಪುಂಗನೂರು ಹಸು ಹಾಲೆ ಅಭಿಷೇಕ ಮಾಡೋದು, ತುಪ್ಪ ಸಹಿತ ಇದೇ ಮಾಡೋದು.
ಹಾಂ.
ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಕೊಟ್ಟಿರೋ ಹಸು ಪುಂಗನೂರು ಹಸು ಆಗಿರೋದ್ರಿಂದ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಹಿ ಹಾಲೆ ಮತ್ತು ತುಪ್ಪ ಅಭಿಷೇಕ ಮಾಡ್ತಾರೆ.
ಹ್ಞೂ ಹ್ಞೂ.
ಅದೊಂದು ವಿಶೇಷತೆ. ಇಡೀ ನಮ್ಮ ಭಾರತದಲ್ಲಿ ಈಗ ಸದ್ಯಕ್ಕೆ ಎರಡು ಸಾವಿರ ಹಸು ಮುಟ್ಟಿದೆ. ಇದಕ್ಕೆ ಮುಂಚೆ ಬರೀ ಇನ್ನೂರೇ ಇದ್ದಿದ್ದು ಒಂದು ಐದು ವರ್ಷದ ಹಿಂದೆ.
ಹಾಂ.
ಅದರಲ್ಲಿ ಟಿ ಟಿ ಡಿನಲ್ಲೇ ಐವತ್ತಿದೆ.
ಓಕೆ
ಈಗ ಅದ್ರದ್ದು ನಾಲೆಡ್ಜ್ ಬಂದು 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 ಈಗ ಪಲಮ್ನೇರಿನಲ್ಲಿ ಒಂದು ಯೂನಿವರ್ಸಿಟಿನೇ ಓಪನ್ ಮಾಡಿದ್ದಾರೆ ಪುಂಗನೂರು ಹಸುಗಳ್ದೇನೆ ನಮ್ಮ ಆಂಧ್ರದವರು ಒಂದು ಐನೂರು ಎಕರೆನಲ್ಲಿ ಮಾಡಿದ್ದಾರೆ ಡೆವಲಪ್ಮೆಂಟ್.
ಓಕೆ. ಈಗ ಅವರು ಡೆವಲಪ್ಮೆಂಟ್ ಮಾಡ್ಕೊತ ಎರಡು ಸಾವಿರ
ಹೌದೌದು, ಎರಡು ಸಾವಿರ ಹಸು ಮುಟ್ಟಿದೆ ಈಗ.
ಅಂದರೆ ಪುಂಗನೂರು ಬಂದ್ಬಿಟ್ಟು ಆಂಧ್ರದಲ್ಲಿ.
ಹಾಂ, ಆಂಧ್ರ ನಮ್ಮ ಮದನಪಲ್ಲಿ ಬಾರ್ಡ್ರಲ್ಲೇ ಬರುತ್ತೆ, ಚೆಕ್ ಪೋಸ್ಟ್ ಹತ್ರನೇ ಬರುತ್ತೆ.
ಅಂದರೆ ಈ ತಳಿ ವಿಶೇಷತೆ ಅಂದರೆ ಗಿಡ್ಡ.
ಹಾಂ, ಗಿಡ್ಡ ಸರ್, ಒಂದು ಒಂದು ಮೀಟ್ರಿಗನ ಶಾರ್ಟ್, ಒಂದು ಮೀಟ್ರ್ ಅಂದರೆ ಮೂರು ಪಾಯಿಂಟ್ ಮೂರು ಅಡಿಗನ ಗಿಡ್ಡ ಇರ್ತವೆ.
ಹ್ಞೂ
ಈ ಥರ ಅಗಲವಾಗಿರ್ತವೆ. ಮುಖ ನೋಡಿ ಸಣ್ಣದಾಗಿರುತ್ತೆ.
ಹ್ಞೂ ಹ್ಞೂ. ಹಾಲು ಕೂಡ ಬೇರೆ ನಾಟಿ ಹಸುಕ್ಕಿಂತ ಏನಾದ್ರು ವಿಶೇಷತೆ?
ಹಾಂ, ಇದು ಬಹಳ ವಿಶೇಷತೆ. ಇದೇನಂದರೆ ಫ್ಯಾಟು ಏಯ್ಟ್ ಪಾಯಿಂಟ್ ಫೈವ್ ಬರುತ್ತೆ.
ಓ.
ಎಂಟು ಫ್ಯಾಟ್ಗನ ಎಮ್ಮೆ ಬರೋದೇ ಆರೂವರೆಯಿಂದ ಏಳು ಏಳುವರೆ, ಅದಕ್ಕನ ಜಾಸ್ತಿ ಫ್ಯಾಟ್ ಬರುತ್ತೆ. ಅಂದರೆ ಅಷ್ಟೊಂದು ಇದರಲ್ಲಿ ಪ್ರೋಟೀನ್ಸು ವಿಟಮಿನ್ಸ್ ಇರುತ್ತೆ.
ಹ್ಞೂ ಹ್ಞೂ.
ಹಾಲಲ್ಲಿ ಯಥೇಚ್ಛವಾಗಿ ಫ್ಯಾಟ್ ಬರೋದು ಯಾವುದಪ್ಪ ಅಂದರೆ ನಮ್ಮ ಪುಂಗನೂರು ತಳಿ. ಅಂದರೆ ಇದು ಆರೋಗ್ಯಯುತವಾದ ಫ್ಯಾಟ್ ಇದು.
ಹೌದು.
ಹೌದು ಸರ್.
ಬಟ್ ಇದಕ್ಕೆ ಬೆಲೆ ಅಂತೂ ಕಟ್ಟೋಕ್ಕಾಗಲ್ಲ.
ಹಾಂ, ಕಟ್ಟೋಕ್ಕಾಗಲ್ಲ ಸರ್.
ಹೌದು
ಅವ್ರವರು ಇಷ್ಟ ಬಿದ್ದಷ್ಟು ಕ್ರೇಜ್ ಆದಷ್ಟು ಬೆಲೆ ಹೋಗ್ತಾ ಇರುತ್ತೆ.
ಹೌದು ಹೌದು.
ನಮ್ಮ ಹತ್ರ ಎಂಟಿದೆ ಸರ್. ಹುಡ್ದಾಗಿ ನಾನು ಎರಡು ಕಣ್ಣಿಲ್ಲ ಇದಕ್ಕೆ.
ಇಲ್ಲೇ ಹುಟ್ಟಿದೆ ಸರ್ ಇದು?
ಇಲ್ಲೇ ಹುಟ್ಟಿರೋದು.
ಎರಡು ಕಣ್ ಕಾಣಲ್ಲ.
ಎರಡು ಕಣ್ಣು ಕಾಣಿಸಲ್ಲ ನೋಡಿ,
ಹಾಂ ಹಾಂ.
ಶೇಕೆ ಆಗಲ್ಲ, ಎಲ್ಲ ಗ್ರೀನ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮ ಮಲೆನಾಡು ಗಿಡ್ಡ ಹಸು.
ಮಲೆನಾಡು ಗಿಡ್ಡ.
ಇದು ಸಹ ಪುಂಗನೂರು ಹಸು.
ಇದು ಪುಂಗನೂರು ಹಸು ಫಸ್ಟ್ ತೊಗೊಂಬಂದಿದೆ ಸರ್ ಇದು?
ಹಾಂ, ಇದು ಫಸ್ಟ್ ತಂದಿದೆ. ಇದು ಜನ ಹತ್ರಕ್ಕೆ ಸೇರ್ಸೋಣ ಗಾಬರಿ.
ಹಾಂ ಹಾಂ. ಇದು ಮಕ್ಕಳೇ ಇಲ್ಲಿರೋದು ಅಂಥದ್ದೆಲ್ಲ.
ಹೌದು, ಇದ್ರ ಮಗುನೇ ಅಲ್ಲಿದೆ ಇದು.
ಓಕೆ. ಹಾಂ ಹಾಂ. ಇದು ಸುಮಾರು ಒಂದು ಆರು ಏಳು ಸೂಲು ಆಗಿದೆ ಸರ್.
ಹಾಂ, ಇದೊಂದು ಐದು ಸೂಲಾಗಿದೆ.
ಐದು ಸೂಲು ಆಗಿದೆ.
ಕರು ಕೊಟ್ಟಿದೆ ನೋಡಿ, ಅಲ್ಲಿ ಆ ಕಡೆ ಮಲಗಿದೆ.
ಕರು ಕೊಟ್ಟಿದೆ. ಓಕೆ. ಅದು ಕಲರು ಚೇಂಜ್ ಆಗುತ್ತೆ ಸರ್ ವೈಟಿಗೆ?
ಹಾಂ, ಇಲ್ಲ ಸರ್, ಅದು ಮೋಸ್ಟ್ಲಿ ಬಿಸ್ಕೆಟ್ ಕಲರೇ ಬರೋದು, ಚೇಂಜ್ ಆಗಲ್ಲ.
ಹ್ಞೂ.
ಅದು ಓರಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ.
ನಾವು ಯಾವ್ದು ಕ್ರಾಸಿಂಗ್ ಮಾಡಿಸಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೋಡಿ, ನಮ್ಮ ಗೋಶಾಲೆನಲ್ಲಿ ನೀವು ಬಂದರೆ ಜಾಫ್ರಾಬಾದಿ ಸ್ಪೆಷಲ್ಲು. ಹೀಟಿಗೆ ಬಂದಿದೆ, ಅದರಿಂದ ಅದು ಡ್ಯಾನ್ಸ್ ಮಾಡ್ತಾಯಿದೆ.
ಇವು ಮೂರು ಕೂಡ ಜಾಫ್ರಾಬಾದಿ.
ಹೌದು ಸರ್, ಮೂರು ಜಾಫ್ರಾಬಾದಿನೇ. ಹಾಲು ಇಳುವರಿ ಯಥೇಚ್ಛವಾಗಿ ಕೊಡೋದು ಸರ್ ಇದು.
ಹೈಟು ಇಷ್ಟೊಂದು
ಹಾಲು ಇಳುವರಿ ಯಥೇಚ್ಛವಾಗಿ ಕೊಡ್ತವೆ.
ಎಷ್ಟು ಲೀಟ್ರ್ವರೆಗೂ ಕೊಡುತ್ತೆ ಸರ್?
ನೋಡಿ, ಆ ಕಡೆ ಲಾಸ್ಟಲ್ಲಿರೋದು ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಲೀಟ್ರ್ ಕೊಡುತ್ತೆ.
ಎಷ್ಟು ಲೀಟ್ರ್ ಸರ್?
ಇಪ್ಪತ್ನಾಲ್ಕು ಲೀಟ್ರ್ ಒಂದು ದಿನಕ್ಕೆ, ಒಂದು ದಿನಕ್ಕೆ.
ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಲೀಟ್ರ್. ಅಂದರೆ ಎಮ್ಮೆಗಳಲ್ಲಿ ಇದೆ ಇದೇ ಹೈಯೆಸ್ಟು.
ಹಾಂ, ಜಾಫ್ರಾಬಾದಿ ಒಳ್ಳೆ ಹಾಲು ಕೊಡ್ತವೆ. ಇವು ಕೊಡ್ತವೆ, ಮುರ್ರಾ ಕೊಡ್ತವೆ. ಜಾಫ್ರಾಬಾದಿನಲ್ಲಿ ಇದು ಒಳ್ಳೆ ಸೆಲೆಕ್ಟೆಡ್ ಹಾಸು ಹಾಲು ಕೊಡೋ ತಳಿಗಳಿದು.
ಹಾಂ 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 ಹಾಂ
ನಾವು ಡೆವಲಪ್ಮೆಂಟ್ ಮಾಡ್ರೆ ನೆಕ್ಸ್ಟ್ ರೈತರು ಕೊಡ್ಬೋದು.
ಹೌದು.
ಈಗ ನಾನಲ್ಲಿ ಒಂದು ಎಂಟು ಹತ್ತು ಕರು ಆದರೆ ಒಬ್ಬೊಬ್ಬರು ರೈತರಿಗೆ ಒಂದು ಊರಲ್ಲಿ ಕೊಟ್ಟರೆ ಅವ್ರಿಗೂ ಇದಾಗತ್ತೆ, ಅನುಕೂಲ ಆಗುತ್ತೆ.
ಇದು ಹೈಟು, ಇದು ಗಾತ್ರ ಎಲ್ಲ ತುಂಬ.
ಹಾಂ, ಇನ್ನು ನೋಡಲಿಕ್ಕೆ ಚೆನ್ನಾಗಿರ್ತವೆ
ಹೌದು ಸರ್. ಇದು ಬಣ್ಣ ಬೇರೆ ಬೇರೆ ಇದೆಯಲ್ಲ ಸರ್?
ಸರ್. ಇದೊಂದು ಮಾತ್ರ ಪಂಚಕಲ್ಯಾಣಿ ಅಂತಾರೆ ಅದಕ್ಕೆ. ಕಾಲು ಮತ್ತು ಈ ಕ ಈ ಕಡೆ ಬಾಲ ಎಲ್ಲ ಬಿಳಿದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಅವೆರಡು ಬ್ರೌನೆ.
ಓಕೆ.
ಇವೆರಡು ನಮ್ಮ ಗಿರ್ರು ಹೋರಿಗಳು, ಮನೇಲಿ ಹುಟ್ಟಿ ರೆಡಿಯಾಗಿರೋ ಬುಲ್ಲುಗಳು.
ಹಾಂ ಹಾಂ
ದಾ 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 ಎಲ್ಲಾರ ಈಗ ಬೆಳಗ್ಗೆ ಕರು ಹಾಕ್ತಾರೆ.
ಹ್ಞೂ
ದೇವಣಿ ತಳಿ, ಒಂದು ಆರು ಹಸು, ಒಂದೆರಡು ಹೋರಿ.
ಇದು ಆಕ್ಷನಲ್ಲೇ ತೊಗೊಂಡಿರೋದು.
ಹೌದು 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 ಹೌದು.
ಯಾವ ತಳಿ ಇಲ್ವೋ ನೀವು ಅದನ್ನು.
ಅದು ಎಲ್ಲಿದ್ರು ನೋಡ್ಕೊಂಡೋಗಿ ಅದನ್ನ ಪರ್ಪಸ್ಸಾಗಿ ನೋಡಿ ತರ್ತೀವಿ. ಒಳ್ಳೆ ಶುದ್ಧವಾಗಿರ್ಬೇಕು ನಮ್ಮ ತಳಿ, ಯಾಕಂದರೆ ಡೆವಲಪ್ಮೆಂಟ್ ಮಾಡೋದ್ರಿಂದ ಅದು ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ನಾವು ಮಾಡಲಿಕ್ಕಾಗತ್ತೆ.
ಹಾಂ, ಹೌದು.
ನಾವು ಕ್ರಾಸ್ ಬ್ರೀಡ್ ತಂದು ಯಾರೋ ಹೇಳಿದ್ರು ಅಂತ ಅದೆಲ್ಲ ನಾವು ಸಾಕಲ್ಲ. ಲೋಕಲಲ್ಲಿ ಈಗ ರಾಜಸ್ಥಾನ ಹೋದ್ವಿ, ತಾರ್ಪರ್ಕರೇ ಬೇಕು, ಸಾಹಿವಾಲೇ ಬೇಕು, ಅಲ್ಲಿ ಲೋಕಲ್ ಇರೋ ವೆಟರ್ನರಿ ಡಾಕ್ಟ್ರನ್ನ ಇಟ್ಕೊತೀವಿ.
ಹ್ಞೂ
ನಮ್ಗೆ ಇಷ್ಟ ಆದಮೇಲೆ ಅವ್ರು ಕರ್ಕೊಂಡೋಗಿ ಚೆಕ್ ಮಾಡಿಸಿ, ಓ ಇಲ್ಲ ಶುದ್ಧ ಇದೆ, ಪ್ಯೂರಿಟಿ ಇದೆ, ಹಂಗಿದ್ರೆ ಮಾತ್ರ ಪರ್ಚೇಸ್ ಮಾಡ್ಕೊಂಬರ್ತೀವಿ. ರೈತರಿಗೂ ಅಷ್ಟೇ, ಯಾರಿಗಾರು ಬೇಕಾಗಿರೋರ್ಗೂ ಅದೇ ರೀತಿಯೇ ನಾವು ಕೊಡಿಸೋದು.
ಹಾಂ ಹಾಂ
ಶುದ್ಧ ಖುದ್ದಾಗಿ ನಾವೇ ಖುದ್ದು ನಾವೇ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡಿಸಿ ತಂದು ಕೊಡ್ತೀವಿ ರೈತರಿಗೆ ಸಾಕೋರಿದ್ರೆ.
ಇದು ಕೂಡ ನೀವು ಅಲ್ಲಿಂದಾನೇ ತಗೊಂಡು.
ಹೌದು ಸರ್, ಹೌದು ಹೌದು.
ಎಷ್ಟು ತೊಗೊಂಡಿದೆ ಸರ್ ಆಕ್ಷನಲ್ಲಿ ಇಲ್ಲಿ?
ನಾವು ಹತ್ತು ತೊಗೊಂಡಿದ್ದೀವಿ ಸರ್. ಒಂದು ಆರು ಹಸು, ಎರಡು ಹೋರಿ, ಒಂದೆರಡು ಪಡ್ಡೆ ಇದೆ.
ಹಾಂ ಹಾಂ ಓಕೆ. ಈ ತಳಿ ನಿಮ್ಮ ಹತ್ರ ಇರಲಿಲ್ಲ?
ಹಾಂ, ಇರಲಿಲ್ಲ, ದೇವಣಿ ತಳಿ ಇರಲಿಲ್ಲ. ಈಗ ಬರೋ ವರ್ಷದಷ್ಟೊತ್ತಿಗೆ ಈಗ ನಮ್ಮದೇ ಕರುಗಳು ಈಗ ಆಲ್ರೆಡಿ ಒಂದು ಕರು ಹಾಕಿದೆ ತಂದಿರೋದ್ರಲ್ಲಿ, ಡೆವಲಪ್ಮೆಂಟ್ ಆಗ್ತಾ ಇರತ್ತೆ.
ಹಾಂ,
ನಾನು ನೋಡಿ, ಇದು ಒಂದು ಕರು ಹಾಕಿದೆ, ಅಲ್ಲೊಂದಿದೆ.
ಆ ರೀತಿ ಅಭಿವೃದ್ಧಿ ಆಗ್ತಾ ಇರ್ತೀವಿ. ನನ್ನ ಹತ್ರ ಒಂದು ಹತ್ತು ಹದಿನೈದು ಆಯಿತು, ಯಾರೋ ರೈತರು ಬಂದರು, ನನ್ನ ಹತ್ರ ದೇವಣಿ ತಳಿ ಬೇಕು ಒಂದು ಸಾಕೋಕ್ಕೆ ಅಂದರೆ ಅವಾಗ ನಾವೇನೋ ಮಾತಾಡಿ ಒಂದು ಎಕ್ಸ್ಚೇಂಜ್ ಮಾಡಿ ಅಥವಾ ಅವ್ರ ಹತ್ರ ಗಿರ್ ತೊಗೊಳೋದು ಅಥವಾ ಮಾರಾಟಕ್ಕೆ ಕೊಡೋದು, ಆ ರೀತಿ ಮಾಡಿ ಕೊಡೋ ಕೊಡುವಾಗ.
ಹ್ಞೂ. ಇದು ವರ್ಷಕ್ಕೆ ಒಂದೊಂದು
ಹಾಂ, ವರ್ಷಕ್ಕೆ ಒಂದು ಕರು ಕೊಡುತ್ತೆ. ನಾವು ಚೆನ್ನಾಗಿ ಸಾಕಿದ್ರೆ ಕೊಟ್ಟೆ ಕೊಡುತ್ತೆ.
ಎಲ್ಲ ನಾಟಿ ಹಸುಗಳಲ್ಲೂ
ಹಾಂ, ವರ್ಷಕ್ಕೆ ಒಂದು ಕರು ಕೊಟ್ಟೆ ಕೊಡುತ್ತೆ.
ಇದು ಎಷ್ಟು ಲೀಟರ್ವರೆಗೂ ಹಾಲು ಕೊಡುತ್ತೆ ಸರ್?
ದೇವಣಿ ತಳಿ ನಿಮಗೆ ಬೆಳಗ್ಗೆ ಒಂದು ನಾಲ್ಕು ಲೀಟ್ರ್ ಕೊಡುತ್ತೆ, ಸಂಜೆ ಒಂದು ಮೂರುವರೆ ಲೀಟ್ರ್ ಕೊಡುತ್ತೆ.
ದೇವಣಿ
ಕರು ಹಾಕಿ ಒಂದು ಮೂರು ನಾಲ್ಕು ತಿಂಗಳು ಚೆನ್ನಾಗಿ ಕೊಡುತ್ತೆ. ಆಮೇಲೆ ಇಟ್ಟು ಬಂದಮೇಲೆ ಸೆಮೆನ್ ಮಾಡಿದ್ರೆ ಬರ್ತಾ ಬರ್ತಾ ಸ್ಲೋ ಆಗುತ್ತೆ.
ಸ್ಲೋ.
ಲಾಸ್ಟ್ ಒಂದು ಮೂರು ಪೀರ್ ತಿಂಗಳಂತೂ ಡ್ರೈ ಮಾಡಲೇಬೇಕು.
ಹೌದು. ಹಾಂ ಹಾಂ
ಒಂದು ಏಳು ತಿಂಗಳಂತೂ ವರ್ಷದಲ್ಲಿ ಕೊಟ್ಟೆ ಕೊಡುತ್ತೆ ಹಾಲು. ನೋಡಿ ಸರ್, ಇದು ಭಾವನಗರದು, ಗುಜರಾತದು.
ಹಾಂ
ಗಿರಲ್ಲಿ ಇದು ಶುದ್ಧವಾದ ತಳಿ. ನಿಮ್ಗೆ ಒಂದು ದಿನಕ್ಕೆ ಇದು ಕನಿಷ್ಠ ಅಂದರೆ ಇಪ್ಪತ್ತು ಲೀಟ್ರ್ ಮೇಲೆ ಕೊಡುತ್ತೆ.
ಇಪ್ಪತ್ತು ಲೀಟರ್ ಮೇಲೆ
ಇಪ್ಪತ್ತು ಲೀಟ್ರ್ ಮೇಲೆ ಕೊಡುತ್ತೆ, ಮಿನಿಮಮ್ ಇಪ್ಪತ್ತು. ಈಗ ಒಂದು ಏಳು ತಿಂಗಳು ಫಲ ಆಗಿದೆ, ಹಾಲು ಡ್ರೈ ಆಗಿದೆ.
ಹಾಂ. ನೀವು ತೊಗೊಂಬಂದಿದ್ದ ಸರ್ ಇದು?
ಹಾಂ ಸರ್, ನಾವು ತೊಗೊಂಬಂದಿದ್ದು ನಾವು ತೊಗೊಂಬಂದು ಒಂದು ಮೂರು ವರ್ಷ ಆಯಿತು.
ಹಾಂ.
ಈಗ ಇದು ಎರಡನೇ ಸೂಲು.
ಎರಡನೇ ಸೋಲು ಅಂದರೆ ನೀವು ಕರು ಇದ್ದಾಗ ತೊಗೊಂಬಂದಿದ್ದ ಅಥವಾ?
ಹಾಂ, ನಾವು ತಗೊಂಡು ಒಂದು ಈಫರ್ ಇದ್ದಾಗ ತಂದಿದ್ದೆ. ಅವಾಗ ಇನ್ನೇನು ಪ್ರೆಗ್ನೆಂಟ್ ಅಲ್ಲೇ ಆಗಿತ್ತು.
ಹಾಂ ಹಾಂ.
ತಂದೊಂದು ಆರೇಳು ತಿಂಗಳು ಕರು ಕೊಡ್ದು, ಈಗ ತಿರುಗಿ ಪ್ರೆಗ್ನೆಂಟ್ ಮಾಡಿದ್ದೀವಿ.
ಓಕೆ.
ಹೈಯೆಸ್ಟ್ ಮಿಲ್ಕಿಂಗ್ ಈಲ್ಡ್ ಇದೆ ಭಾವನಗರದ, ಗುಜರಾತ್ ನಮ್ಮ ಏರಿಯಾದಲ್ಲಿ.
ಹಾಂ
ಹೈಟೂ ಇದೆ ನೋಡಿ, ಒಂದು ಐದು ಅಡಿ ಐದೂವರೆ ಅಡಿ ಮೇಲೆ ಇದೆ.
ಹಾಂ.
ಈ ಥರ ಮಾವಿನ ಎಲೆ ಇದ್ದಂಗೆ ಬರಬೇಕು ಎಲೆ, ಕಿವಿ ಯಾವಾಗಲೇ ಅದು ಗೀರು ಬ್ರೀಡ್ ಬರೋದು.
ಹ್ಞೂ ಹ್ಞೂ
ಮಾವಿನ ಎಲೆ ಸುರುಳಿ ಇರುತ್ತೆ ನೋಡಿ, ಆ ರೀತಿ ರೊಟೇಟ್ ಆಗಿರುತ್ತೆ ನೋಡಿ.
ಹ್ಞೂ ಹ್ಞೂ
ಕೊಂಬು ಅಷ್ಟೇ ಮೇಲೆ ಹೋಗಿರ್ಬಾರ್ದು, ಹಿಂಗೆ ಬಂದು ಹಿಂಗೆ ಹೋಗ್ಬೇಕು ಬ್ರೀಡ್ಗೆ.
ಹ್ಞೂ.
ಅದು ಪ್ಯೂರ್ ಬ್ರೀಡ್ ಇದೆ ಅಂತ.
ಅಂದರೆ ದಪ್ಪ ಬರಬಾರ್ದು, ಸ್ವಲ್ಪ ಫ್ಲ್ಯಾಟಲ್ಲೇ.
ಬೆಂಡ್ ಕೆಳಗಡೆ ಬಂದು ಮೇಲ್ಗಡೆ ಹೋಗ್ಬೇಕು, ಡೈರೆಕ್ಟ್ ಮೇಲ್ಗಡೆ ಹೋಗ್ಬಾರ್ದು. ನಮ್ಮ ಹಳ್ಳಿ ಕಾರ್ಯ ಎಲ್ಲ ಹೋಗುತ್ತಲ್ಲ, ಆ ರೀತಿ ಹೋಗ್ಬಾರ್ದು.
ಹಾಂ ಹಾಂ.
ದಮ್ the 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 the.
One of the highest ಉದ್ದ ಲೆಂತಲ್ಲಿ ಹೈಯೆಸ್ಟ್ ಇದು ಅಲ್ವಾ ಸರ್?
ಹಾಂ, ಹೌದು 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 ಹೌದು. ಹಲೋ,
ಇದು ಕರುಗಳು ಹಿಂಗೆ ಇದಾವೆ ಸರ್?
ಹೌದು ಸರ್, ಹೌದು ಹೌದು ಹೌದು.
ಹೈಟು ಸೆಮೆನ್ನ ಕುಡಿಸೋದಾ ಅಥವಾ ಓದಿದೆಯಾ ಸರ್?
ಸೆಮೆನೆ ಸರ್, ಸೆಮೆನೆ ಸೆಮೆನೆ. ಬರೋ ವರ್ಷಕ್ಕಾದರೆ ನಮ್ಮದೇ ಓರಿ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಈಗ ಆಲ್ರೆಡಿ ರೆಡಿ ಇದೆ. ಈಗ ಅಲ್ಲಿ ಎರಡು ನೋಡ್ಕೊಂಬಂದ್ವಲ್ಲ, ಅಂದರೆ ಇದು ಅಷ್ಟೊತ್ತು ಪ್ರೆಗ್ನೆಂಟ್ ಆಗೋಗಿತ್ತು.
ಹ್ಞೂ ಹ್ಞೂ. ಅಂದರೆ ಇದು ಇದು ಅದಕ್ಕೆ ವ್ಯತ್ಯಾಸ ನೋಡಿದ್ರೆ ಅದು ತುಂಬ ಹೈಟ್ ಇದೆ ಸರ್.
ಹಾಂ, ತುಂಬ ಅಜಗಜ ಅಂತಾರೆ ಇದೆ
ಏಜಲ್ಲಿ ಸೇಮ್ ಎರಡು ಒಂದೇ ಇದೆ ಸರ್.
ಸರ್. ಅದಿನ್ನೂ ಬರೀ ನಾಲ್ಕು ವರ್ಷ ಅಷ್ಟೇ ಅದಕ್ಕೆ.
ನಾಲ್ಕು ವರ್ಷ. ಹ್ಞೂ ಹ್ಞೂ. ಇದು ಜಾಸ್ತಿ.
ಇದು ಆರು ವರ್ಷ ಆಗಿದೆ.
ಇದು ಕೂಡ ಹಂಗೆ ಹೈಟ್ ಇದೆ ಸರ್.
ಹಾಂ, ಹೈಟ್ ಇಲ್ಲ ಸರ್, ಇದು ಒಳ್ಳೆ ಒಳ್ಳೆ ಬ್ರೀಡ್ ಇದು. ಹೈ ಹೈ ಸಾಯಿವಾಲು ಮತ್ತು ರಾಟಿನಲ್ಲಿದೆ ಇದು.
ಹ್ಞೂ ಹ್ಞೂ.
ಈ ಥರ ಚರ್ಮ ನುಣುಪಾಗಿರಬೇಕು.
ಹ್ಞೂ
ಚರ್ಮ ಚರ್ಮ ಈ ಥರ ನೈಸಿದ್ರೆ ಹಾಲು ಜಾಸ್ತಿ ಕೊಡುತ್ತೆ. ಸ್ಮೂತ್ ಇರಬೇಕು, ಸಾಫ್ಟ್ ಇದ್ದಷ್ಟು ಹಾಲು ಜಾಸ್ತಿ ಬರುತ್ತೆ
ಸ್ಮೂತ್ ಇರಬೇಕು. ಇದಕ್ಕೆ ಮೇವಿನ ಎಲ್ಲ ಯಾವ ಥರ ಮಾಡ್ತೀವಿ?
ಸರ್. ಅದೇ ನಮ್ಮ ತೋಟದಲ್ಲಿ ನಾವು ಬೆಳ್ಕೊಂಡಿದ್ದೀವಿ, ಆರ್ಗ್ಯಾನಿಕ್ ತೊಗೊಂಬರ್ತೀವಿ. ಜೋಳದ ಕಡ್ಡಿ ಮತ್ತು ಸೂಪರ್ ನೇಪಿಯರ್ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಒಂದು ಟ್ರಿಪ್ ಅದು ಕೊಡ್ತೀವಿ, ಇನ್ನೊಂದು ಟ್ರಿಪ್ ಬಂದು ರಾಗಿ ಹುಲ್ಲು ಅಥವಾ ಭತ್ತದ ಹುಲ್ಲು ಕೊಡ್ತೀವಿ. ಚೆನ್ನಾಗಿ ನಮ್ಮ ಕಡೆ ಅಭ್ಯಾಸ ಆಗಿದೆ.
ಓಕೆ.
ಈಗ ಇನ್ನೇನು ಹುಲ್ಲು ಬಂತು ಅಂದರೆ ಫೀಲ್ಡ್ ಗ್ರೈಸಿಂಗ್ ಕೂಡ ಕರ್ಕೊಂಡು ಹೋಗ್ತೀವಿ ನಾವು ನೆಕ್ಸ್ಟ್ ವೀಕಿಂದ.
ಮಳೆಗಾಲದಲ್ಲಿ ಫೀಲ್ಡ್ ಗ್ರೇಸಿಂಗ್ ಕರ್ಕೊಂಡು ಹೋಗ್ತೀವಿ.
ಆಗ ಫೀಲ್ಡ್ ಗ್ರೈಸಿಂಗ್ ಕರ್ಕೊಂಡು ಹೋಗ್ತೀವಿ, ನ್ಯಾಚುರಲಾಗಿ ಮೇಯ್ಕೊಂಬರ್ತವೆ.
ಸೊ ಯಾರಾದರೂ ಗೋಶಾಲ ಬರಬೇಕು ಅಂದರೆ ಬರ್ಬೋದು ಸರ್?
ಖಂಡಿತ ಸರ್, ಇಪ್ಪತ್ನಾಲ್ಕು ಅವರ್ ಓಪನ್ ಇರುತ್ತೆ, ಯಾವಾಗ ಬೇಕಾದ್ರೂ ಬಂದು ವಿಸಿಟ್ ಮಾಡ್ಬೋದು.
ಓಕೆ. ಈಗ ರೈತರು ಯಾರಾದರೂ ತಳಿ ಬೇಕು, ಹಸು ಬೇಕು,
ಹಾಂ, ಯಾವುದೇ ತಳಿ ಬೇಕಾದ್ರೂ ಯಾವ ದೇಶದಲ್ಲಿ ಯಾವುದೇ ಭಾಗದಲ್ಲಿದ್ದರೂ ಹುಡ್ಕೊಂಬಂದು ಒಳ್ಳೆ ಉತ್ಕೃಷ್ಟ ತಳಿನೇ ಕೊಡಿಸ್ತೀವಿ.
ಹಾಲು ಬೇಕು, ತುಪ್ಪ ಬೇಕು, ಬೆಣ್ಣೆ ಬೇಕು ಅಂದರೆ ಅದು?
ಹೌದು, ಖಂಡಿತ ಖಂಡಿತ ಸರ್. ಒಳ್ಳೆ ಶುದ್ಧವಾದ ನಾಟಿ ಹಸು ಹಾಲು ಅವ್ರ ಮುಂದೆನೇ ಕರ್ಕೊಡ್ತೀವಿ. ಹಾಲು ಕರೆಯೋ ಟೈಮಿಂಗ್ ಬರಬೇಕು, ಕರ್ಸ್ಕೊಂಡೋಗಿ ಅವ್ರಿಗೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಸಿಟಿನಲ್ಲೆಲ್ಲ ಸುಮ್ಮನೆ ನಾಟಿ ಹಾಲು ನಾಟಿ ಹಾಲು ಅಂತ ಬ್ರ್ಯಾಂಡೆಡ್ ಮಾಡಿ ಮಾರ್ತಾ ಇರ್ತಾರೆ. ಯಾರು ಎಲ್ಲೇ ಹಾಲು ತಗೊಳ್ಳಿ, ನಾನು ಹೇಳೋದು ಒಂದು ಸಲಹೆ, ಅಟ್ಲೀಸ್ಟ್ ತಿಂಗ್ಳಿಗೆ ಒಮ್ಮೆನಾದರೂ ಅವ್ರದ್ದು ಹಸು ಎಲ್ಲಿದೆ, ಗೋಶಾಲೆ ಎಲ್ಲಿದೆ, ಹೋಗ್ತಾವಲ್ಲಿ ಹೋಗಿ ವಿಸಿಟ್ ಮಾಡಿ ಒಂದು ಸತಿ ಹಾಲು ತೊಗೊಂಬಂದರೆ ಅವ್ರು ಕೊಡೋ ಹಾಲ್ಗೂ ಅದಕ್ಕೆ ಏನು ವ್ಯತ್ಯಾಸ ಅನ್ನೋದು ಗೊತ್ತಾಗ್ತದೆ. ಅವಾಗ ತಮಗೆ ಕ್ವಾಲಿಟಿ ಇದೆಯೋ ಇಲ್ಲ ಅನ್ನೋದು ಅನುಭವ ಆಗುತ್ತೆ. ಈಗ ಯಾಕಂದರೆ ನಾನು ಹಾಲು ಕೊಡ್ತಾ ಇರ್ತೀನಿ, ಸಪೋಸ್ ನಾನೇ ಅಂದ್ಕೊಳ್ಳಿ, ಬೆಂಗಳೂರು ಮಲ್ಲೇಶ್ವರಂ ಎತ್ಕೊಂಬಂದು ಒಂದು ಹತ್ತು ಲೀಟ್ರ್ ಕೊಡ್ತಾ ಇರ್ತೀನಿ ಡೈಲಿ.
ಹೌದು
ಮನೆಯವ್ರು ಡೈಲಿ ಎರಡು ಎರಡು ಲೀಟ್ರ್ ತಗೊತಾ ಇರ್ತಾರೆ. ಅವ್ರಿಗೆ ಯಾವ ಹಸು ಏನು ಅನ್ನೋದೇ ಗೊತ್ತಿರಲ್ಲ. ಬಂದು ಅವ್ರ ಕುಟುಂಬ ಸಮೇತನೋ ಮಕ್ಕಳು ಮರಿ ಎಲ್ಲ ಕರ್ಕೊಂಬಂದು ತೋರಿಸಿದ್ರೆ ತಾಯಿ ಹಸುನೆಲ್ಲ ಹಾಲು ಬರ್ತಾದೆ ಅಂತ ಗೊತ್ತಾಗುತ್ತೆ. ಕೆಲವರೆಲ್ಲ ಏನು ಹೇಳ್ತಾರೆ, ಮಕ್ಕಳು ಹೋಗಿ ಕೇಳಿ, ನಾನು ಸುಮಾರು ಶಾಲೆಗಳಲ್ಲಿ ಹೋಗಿದ್ದೀನಿ, ಹಾಲು ಎಲ್ಲಿ ಬರುತ್ತೆ? ಕೆಲವ್ರು ಹೇಳ್ತಾರೆ ಡೈರಿಯಿಂದ, ಕೆಲವ್ರು ಹೇಳ್ತಾರೆ ಪಾಕೆಟಲ್ಲಿ. ಹಸುನಲ್ಲಿ ಹಾಲು ಬರೋದು ಅನ್ನೋದು ಯಾರೂ ಹೇಳಲೇ ಇಲ್ಲ, ಒಬ್ಬೇ ಒಬ್ಬ ಹುಡುಗ ಮಾತ್ರ ಹೇಳ್ದ. ಏನೋ ಒಂದು ನೂರು ಜನ ಇರೋ ಮಕ್ಕಳು ಹುಡುಗರಲ್ಲಿ. ಅದರಿಂದ ಅಟ್ಲೀಸ್ಟ್ ತಿಂಗ್ಳಿಗೋ ಅಥವಾ ಒಂದು ಎರಡು ತಿಂಗ್ಳಿಗೋ ನೀವು ಯಾವಾಗ ಫ್ರೀ ಇರ್ತೀರೋ ಕರ್ಕೊಂಡೋಗಿ ಮಕ್ಳನ್ನ ಕರ್ಕೊಂಡೋಗಿ ಇದೇ ಹಸು ಈ ಥರ ಹಾಲು ಬರುತ್ತೆ ಅಂತ ತೋರಿಸಿದ್ರೆ ಅವ್ರಿಗೂ ಜನಗಳಿಗೆ ಒಂದು ಇದಾಗತ್ತೆ, ಮಕ್ಳಿಗೆ ಈಗಲಿಂದ ಅದನ್ನು ಅರಿವಾಗತ್ತೆ. ನಾಳೆ ದಿನ ಹಿಂಗೆ ಹಿಂಗೆ ಬಿಡ್ತಾ ಬಿಡ್ತಾ ಎಕ್ಸಿಬಿಷನಲ್ಲಿ ಹಾಕ್ಬೇಕಾಗ್ತದೆ ಕೌ ಅಂತ, ಲಯನ್ ಹಾಕ್ದಂಗೆ.
ಹೌದು.
ಅದರಿಂದ ನಾಟಿ ಹಸುಗಳು ನಮ್ದು ಯಾವ್ಯಾವ ಬ್ರೀಡ್ ಇದೆ ಅಂತ ಮಕ್ಳಿಗೆ ತೋರಿಸ್ತಾ ಇದ್ರೆ ಗೊತ್ತಾಗತ್ತೆ ಅಂತ.
ಸರ್, ಈಗ ಪ್ರೆಸೆಂಟ್ಲಿ ನಾಟಿ ಹಸುಗಳು ಎಷ್ಟು ಬ್ರೀಡು ಇದ್ವು ಸರ್, ಈಗ ಎಷ್ಟು?
ಹೌದು ಸರ್. ಸರ್, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬರೋ ಸಮಯದಲ್ಲಿ ಎಪ್ಪತ್ತಾರು ತಳಿ ಇತ್ತಂತೆ. ಈಗ ಪ್ರೆಸೆಂಟ್ ಮೂವತ್ತೆರಡು ತಳಿ ಇದೆ. ಆ ಮೂವತ್ತೆರಡು ತಳಿನಲ್ಲೂ ಒಂದು ಹದಿನೆಂಟರಿಂದ ಇಪ್ಪತ್ತು ತಳಿ ಸಿಗತ್ತೆ. ಮೂವತ್ತೆರಡು ತಳಿನೂ ನೋಡಬೇಕು ಅಂದರೆ ನಾವೀಗ ಸಿಗ್ತಾ ಇಲ್ಲ.
ಹಾಂ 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 ಅದರಲ್ಲಿ ನೀವು ಕೂಡ ಒಂದು ಇಪ್ಪತ್ತು ತಳಿವರೆಗೂ.
ನಮ್ಮಲ್ಲಿ ಈಗ ಒಂದು ಹದಿನೆಂಟು ತಳಿ ನಾವೀಗ ಒಂದೊಂದೇ ಕಲೆಕ್ಟ್ ಮಾಡಿ ಅಷ್ಟು ಮಾಡಿದ್ದೀವಿ ಸರ್. ಒಂದೇ ಸತಿ ಬಂದರೆ ಒಂದು ಹದಿನೆಂಟು ತಳಿ ನೋಡ್ಕೊಂಡು ಹೋಗ್ಬೋದು ನಮ್ಮ ಗೋಶಾಲೆನಲ್ಲಿ.
ಹ್ಞೂ ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಆಗಲಿ ಸರ್, ನಿಮಗೂ ಧನ್ಯವಾದಗಳು ಸರ್.